Mane Vaidya ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಆದರದ ಸ್ವಾಗತ. ಯಾಕೆಂತಂದರೆ ತುಂಬ ಜನಗಳಿಗೆ ಸಮಸ್ಯೆಗಳು ಬಹಳಷ್ಟು ಇರ್ತವೆ, ಆದರೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಿರಲ್ಲ. ಗೊತ್ತಿಲ್ಲದೆ ಇದ್ದಾಗ ಏನು ಮಾಡ್ತೀರಂತಂದರೆ, ಮೊದಲನೇದಾಗಿ ಕಾಣಿಸೋದು ಮೆಡಿಕಲ್ ಸ್ಟೋರು. ಅರ್ಜೆಂಟಾಗಿ ಹೋಗಿ ಒಂದು ಮಾತ್ರೆ ಬಾಯಿಗೆ ಹಾಕ್ಕೊಂಡ್ಬಿಡ್ಬೇಕು, ನುಂಗ್ಬಿಡ್ಬೇಕು, ಅದು ಅರ್ಜೆಂಟಾಗಿ ವಾಸಿ ಆಗ್ಬಿಡ್ಬೇಕು ಅಂತ. ಆದರೆ ವಾಸಿ ಆಗಲ್ಲ, ಅದು ಕಂಟ್ರೋಲ್ ಆಗುತ್ತೆ ಅಷ್ಟೇ. ಅದು ಎರಡನೇ ಸ್ಟೇಜ್ ಏನು ಅಂತಂದರೆ ಡಾಕ್ಟರ್ ಹತ್ರ ಓಡೋಗೋದು. ಏನೋ ಚಿಕ್ಕ ಸಣ್ಣ ಪಣ್ಣ ಸಮಸ್ಯೆ ಬಂದ್ಲಿ ಸಾಕು, ಮನುಷ್ಯ ಇಮಿಡಿಯೇಟ್ಲಿ ಫಾರಂ ಕೋಳಿಗನ್ನ ಹೀನವಾಗ್ಬಿಟ್ಟಿದ್ದಾನೆ ನಮ್ಮ ಮನುಷ್ಯ. ಆದ್ದರಿಂದ ನಾಟಿ ಕೋಳಿ ಥರ ಗಟ್ಟಿಯಾಗಿರಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥ ವೈದ್ಯಗಳಿವು. ನೋಡಿ, ಬೀರೇಗೌಡ ಅಂತೇಳಿ ಚಾಮರಾಜನಗರದಿಂದ ನಮಗೆ ಪತ್ರ ಬರೆದಿದ್ದಾರೆ. ನಮಸ್ಕಾರ ಗುರುಗಳೇ, ನಾನು ಬೀರೇಗೌಡ ಅಂತೇಳಿ. ನನ್ನ ಸಮಸ್ಯೆ ಏನು ಅಂತಂದರೆ ಮೂತ್ರದಲ್ಲಿ ಧಾತು ಹೋಗ್ತಾ ಇದೆ, ಅದನ್ನೇ Protein Loss ಅಂತ ಕರೀತಾರೆ. ಕೆಲವರಿಗೆ ವಯಸ್ಸು, ಈತನ ವಯಸ್ಸು ಬಂದು 25 ವರ್ಷ, ಇನ್ನು ಮದುವೆನೂ ಆದಂಗಿಲ್ಲ ಈತನಿಗೆ. ಯಾಕಂದರೆ ಅದನ್ನು ಪರಿಪೂರ್ಣವಾಗಿ ಬರೆದಿಲ್ಲ ಇಲ್ಲಿ. ಬರೀದೇ ಇದ್ದ ಕಾರಣದಿಂದ 25 ವರ್ಷ ಅಂದರೆ ಇನ್ನೂ ಮದುವೆ ಆಗಿಲ್ಲ ಅಂತ ಅರ್ಥ. ಅದು Protein Loss ಯಾಕೆ ಆಗ್ತಾ ಇದೆ ಅಂತಂದರೆ ನೋಡಿ, ಕೆಲವರಿಗೆ ಹನ್ಸು, ಪಾನ್ಪರಾಗಗಳು ಇವು ಕೆಲವು ಅಭ್ಯಾಸಗಳು, ದುರಭ್ಯಾಸಗಳಿದ್ದಾವೆ. ಚಿಕ್ಕ ವಯಸ್ಸಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿರ್ತಾರೆ. ಅಂಥ ದುರಭ್ಯಾಸಗಳು ಇರ್ತಕ್ಕಂಥವ್ರು. ಮತ್ತು ಇನ್ನು ಒಂದು ಪದ್ಧತಿ ಹೇಳ್ತೀನಿ ನೋಡಿ, ನಿಮಗೆ ಹಸ್ತಮೈಥುನ ಅನ್ನೋದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಪರಿಪೂರ್ಣವಾಗಿ ಬಿಡಬೇಕಾಗುತ್ತೆ. ಬಿಟ್ಟು ನೀವು ಉತ್ತಮವಾದ ರೆಮಿಡಿಗಳು ಮನೆಯಲ್ಲೇ ನೀವು ಬಳಸ್ಕೋಬೋದು. ನಾನು ಹೇಳ್ತೀನಿ, ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ನೀವು ಡಾಕ್ಟರ್ನ ಸಂಪರ್ಕ ಮಾಡಿ, ಆಯುರ್ವೇದಿಕ್ ಡಾಕ್ಟರ್ನ ಸಂಪರ್ಕ ಮಾಡಿ. ಯಾಕಂದರೆ ಇಂಗ್ಲೀಷ್ ಮೆಡಿಸಿನ್ಸಲ್ಲಿ ಈ ರೋಗಗಳಿಗೆ ಔಷಧಿಗಳು ಇರೋದಿಲ್ಲ. ಜೀವನ ಪೂರ್ತಿ ತಿಂತಾ ಇದ್ರೂ ಅದು ನಿಲ್ಲೋದಿಲ್ಲ. ಆದ್ದರಿಂದ ಆಯುರ್ವೇದ ಸಂಬಂಧಪಟ್ಟಿರ್ತಕ್ಕಂಥದ್ದಾಗ್ಬೋದು, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಪಂಡಿತರು ಇರ್ತಾರೆ, ಪಾರಂಪರಿಕ ವೈದ್ಯರುಗಳು ತುಂಬ ಜನ ಇದ್ದಾರೆ, ಅವರಲ್ಲಿ ಉತ್ತಮವಾಗಿರ್ತಕ್ಕಂಥವ್ರು ಯಾರಿದ್ದಾರೆ ಅನ್ನೋದನ್ನ ಸ್ವಲ್ಪ ನೀವು ಪತ್ತೆ ಮಾಡ್ಕೊಳ್ಳಿ. ಅವರಿಂದ 4 ಜನ ತಗೊಂಡು ರಿಕವರಿ ಆಗಿದ್ದಾರಾ ಇಲ್ವಾ, ಇವರು ಹೊಸ್ದಾಗಿ ಬಂದಿದ್ದಾರಾ, ಇವರಿಂದ ತಗೊಂಡ್ರೆ ಏನು ಸಮಸ್ಯೆ ಇಲ್ವಾ ಅನ್ನೋದನ್ನ ಫಸ್ಟು ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ತದನಂತರ ಅವ್ರ ಕಡೆಯಿಂದ ಔಷಧಿ ಪಡೆಯಿರಿ. ಅವ್ರ ಕಡೆಯಿಂದ ತಗೊಂಡು ಯಾರಾದರೂ ರಿಕವರಿ ಆಗಿದ್ದಾರೆ ಅಂತ ತಿಳ್ಕೊಂಡಾಗ ನೀವು ಅದ್ರ ಹತ್ರ ತಗೋಬೋದು, ಸೈಡ್ ಎಫೆಕ್ಟ್ ಏನು ಬರೋದಿಲ್ಲ. ಅಂಥವ್ರು ಯಾರಾದರೂ ಇದ್ದರೆ ನೀವು ತಗೋಬೋದು. ಆದರೆ ಅದಕ್ಕಿಂತ ಮೊದಲು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮನೆ ಮದ್ದಾಗಿ ನಾನು ನಿಮ್ಗೆ ಕೆಲವು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ಬಿಡಬೇಕಾಗಿರ್ತಕ್ಕಂಥ ಕೆಟ್ಟ ಅಭ್ಯಾಸಗಳನ್ನ ನಾನು ಮೊದಲೇ ಹೇಳಿದ್ದೀನಿ. ಕೆಟ್ಟ ಅಭ್ಯಾಸಗಳನ್ನ ಪೂರ್ತಿಯಾಗಿ ಬಿಡ್ರಪ್ಪ, ಕೆಟ್ಟ ಅಭ್ಯಾಸಗಳು ಬಿಟ್ಟಷ್ಟು ನಿಮಗೂ ಆರೋಗ್ಯ ಇರ್ತದೆ ಅಂತ ಹೇಳಿದ್ದೀನಿ. ಅದೇ ರೀತಿ ತಿಂತಕ್ಕಂಥ ಆಹಾರ ಪದಾರ್ಥಗಳಲ್ಲೂ ಅಷ್ಟೇ, ಸ್ವಲ್ಪ ಬಲವಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು, ಒಗರು ಸೇರಿರ್ತಕ್ಕಂಥ ಆಹಾರ ಪದಾರ್ಥಗಳು, ಕಹಿ ಇರ್ತಕ್ಕಂಥ ಪದಾರ್ಥಗಳನ್ನ ಹೆಚ್ಚಿಗೆ ಬಳಸಿ. ಈ ಒಗರಿನಂಶ ಏನಾಗುತ್ತೆ ಅಂತಂದರೆ ಈ Protein Loss ಇರ್ತಕ್ಕಂಥವ್ರಾಗ್ಬೋದು, ಅಥವಾ ಮೂತ್ರದಲ್ಲಿ ಧಾತು ಹೋಗ್ತಕ್ಕಂಥವ್ರಾಗ್ಬೋದು.
ಇವ್ರಿಗೆಲ್ಲ ಏನಾಗುತ್ತೆ ಅಂದರೆ ವೀರ್ಯ ಸ್ಖಲನ ಹೋಗ್ತಾ ಇರ್ತದೆ, ಮೂತ್ರದಲ್ಲಿ ಧಾತು ಕ್ಷೀಣಿಸ್ತಾ ಇರ್ತದೆ. ಅಂಥವರು ಒಗರು ಪದಾರ್ಥಗಳನ್ನ ಹೆಚ್ಚಿಗೆ ಬಳಸಿದಷ್ಟು ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಇಂದ್ರಿಯವನ್ನು ಈ ಒಗರಿನಂಶ ಹೋಗಿ ಗಟ್ಟಿ ಹಿಡಿತದೆ, ಮೈಯು ಸಮಪಾಲಾಗಿ ಬ್ಯಾಲೆನ್ಸ್ ಮಾಡ್ಕೊತದೆ. ಅಂಥ ಸಮಸ್ಯೆ ಇರ್ತಕ್ಕಂಥ ಒಗರು ಪದಾರ್ಥಗಳಂದರೆ ಯಾವುದ್ರಲ್ಲಿ ಸಿಗ್ತದಪ್ಪ ಅಂದರೆ ಹಣ್ಣು ಹಣ್ಣಾಗೋಕೆ ಮೊದಲು ಕಾಯಿ ಇದ್ದಾಗಲೇ ತಿನ್ನಬೇಕು. ತಿಂದಾಗ ಅದು ನಿಮಗೆ ಒಗರಿನಂಶ ಜಾಸ್ತಿ ಸಿಗುತ್ತೆ. ಯಾವುದೇ ಕಾಯಿ ಆಗ್ಬೋದು, ಪರಂಗಿ ಕಾಯಿ ಆಗ್ಬೋದು, ಯಾವುದೇ ಆಗಲಿ ಹಣ್ಣಾಗೋಕೆ ಮೊದಲೇ ತಿಂದರೆ ನಿಮಗೆ ಆ ಒಗರಿನಂಶ ದೇಹಕ್ಕೆ ಸಿಗ್ತದೆ. ಅದನ್ನು ಬಳಸಿ. ಎರಡನೇದು ಅಶ್ವಗಂಧ ಅಂತ ನಮ್ಮ ಅಂಗಡಿಗಳಲ್ಲಿ ಸಿಗ್ತದೆ. ಕೆಲವರು ಕೇಳ್ತಾರೆ ಎಲ್ಲಿ ಸಿಗುತ್ತೆ ಸ್ವಾಮಿ ಅಂತ, ಹುಡುಕಿದ್ರೆ ಎಲ್ಲ ಸಿಗುತ್ತೆ, ಸಿಗದೆ ಮನೇಲಿ ಕೂತ್ಕೊಂಡಿದ್ರೆ ಯಾವುದೂ ಸಿಗೋದಿಲ್ಲ. ಆಯ್ತಲ್ಲ. ಅಶ್ವಗಂಧ ಲೇಹ್ಯ ಆಗ್ಬೋದು, ಆಯುರ್ವೇದಿಕ್ ಶಾಪ್ಗಳಲ್ಲಿ ಅಶ್ವಗಂಧ ಲೇಹ್ಯ ಸಿಗುತ್ತೆ. ಅಥವಾ ನೀವೇ ಖುದ್ದಾಗಿ ಅಶ್ವಗಂಧ ತಗೊಬಂದು ಶುದ್ಧಿ ಮಾಡಿಕೊಂಡು ಹಾಲಿನಲ್ಲಿ ಶುದ್ಧಿ ಮಾಡಿಕೊಂಡು, ಅಂದರೆ ಯಾವ ರೀತಿ ಶುದ್ಧಿ ಅಂತಂದರೆ 1 kg ashwagandha ತಂದ್ರಿ ಅಂದ್ಕೊಳ್ಳಿ, ಒಂದು 4ರಿಂದ 5 ಲೀಟರ್ ಹಸುವಿನ ಹಾಲು, ಸ್ವಚ್ಛವಾಗಿರ್ತಕ್ಕಂಥ ಹಸುವಿನ ಹಾಲನ್ನ ಹಾಕ್ಬಿಟ್ಟು ಸಣ್ಣ ಉರಿಯಲ್ಲಿ ಪೂರ್ತಿ ಹಾಲು ಇಮುರೋವರೆಗೂ ಬಿಟ್ಬಿಡ್ಬೇಕು. ಅಶ್ವಗಂಧ ಹಾಕ್ಬಿಟ್ಟು ಚೆನ್ನಾಗಿ ಅಶ್ವಗಂಧ ಬೆಂದಿರ್ತದೆ, ಹಾಲೆಲ್ಲ ಇಮುರೋಗಿರ್ತದೆ. ಆವಾಗ ನೀವೇನು ಮಾಡ್ತೀರ, ಇದನ್ನು ತೆಗೆದು ಒಂದು 2 ದಿನ 3 ದಿನ ಬಿಸಿಲಿಗೆ ಹಾಕಿ ಆ ಹಾಲೆಲ್ಲ ಪೂರ್ತಿ ಡ್ರೈ ಆಗಿಬಿಡ್ಬೇಕು. ಡ್ರೈ ಆದಮೇಲೆ ಅದನ್ನು ನೆರಳಲ್ಲಿ ಇಟ್ಕೊಂಡು ಒಣಗಿಸ್ಕೊಂಡು ಚೂರ್ಣ ಮಾಡಿಕೊಂಡು ಪ್ರತಿನಿತ್ಯ ಹಾಲಿನಲ್ಲಿ ಒಂದು ಅರ್ಧ ಚಮಚೆಯಷ್ಟು ಅಥವಾ 1 ಚಮಚ ಅಷ್ಟೇ ಬಳಸಿ, ಏನು ಸಮಸ್ಯೆ ಇಲ್ಲ, ಇದರಿಂದ ಸೈಡ್ ಎಫೆಕ್ಟ್ ಬರೋದಿಲ್ಲ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆ ಸಾಯಂಕಾಲ 2 ಟೈಮ್ ಬಳಸ್ತಾ ಬಂದರೆ ನಿಮಗಿರ್ತಕ್ಕಂಥ ಆ ಒಂದು ಧಾತು ಕ್ಷೀಣತೆ ಆಗಬಹುದು, ಶೀಘ್ರ ಸ್ಖಲನ ಆಗ್ಬೋದು, ಈ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತವೆ. ನಿಮಗೆ ನೀವಾಗ ಮಾಡ್ಕೊಳ್ಳಿ ಈ ಮನೆ ಮದ್ದನ್ನು.